ಶಿವಂ ಗುರುಭ್ಯೋ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆತ್ಮೀಯ ಬಂಧುಗಳೇ, ನಾನಿವತ್ತು ನಿಮ್ಮೊಟ್ಟಿಗೆ ಮಾತಾಡಬೇಕಾಗಿರ್ತಕ್ಕಂಥ ವಿಚಾರ ಅಂದ್ರೆ ಅಪಮೃತ್ಯು ಭಯ. ಅಪಮೃತ್ಯು ಭಯ ಇವತ್ತಿನ ದಿನದಲ್ಲಿ 5 ವರ್ಷದ ಮಕ್ಕಳಿಗೆ, 12 ವರ್ಷದ ಮಕ್ಕಳಿಗೆ, 20 ವರ್ಷದ ಯುವಕರಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ವೈದ್ಯಕೀಯವಾಗಿ ನೋಡಿದ್ರೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಆದ್ರೂ ಆಗ್ತಾ ಇದೆ. ಕಾರಣ ಏನು? ಕಾರಣ ಏನು? ಇದನ್ನ ಯಾರು ಗಮನಿಸ್ಲಿಲ್ಲ. ಆದ್ರೆ ಒಂದ್ ಮಾತು ಹೇಳ್ತೀನಿ, ಆ ಆಯಸ್ಸಿನ ವಿಚಾರದಲ್ಲಿ ಯಾರು ತಲಾಟೆ ಮಾಡ್ಕೊಳ್ಬಾರ್ದು, ಯಾರು ನೆಗ್ಲಿಜೆನ್ಸಿ ಮಾಡಬಾರ್ದು, ಯಾರು ನೆಗ್ಲಿಜೆನ್ಸಿ ಮಾಡಬೇಡಿ. ಆಯಸ್ಸಿನ ವಿಚಾರದಲ್ಲಿ ನಾನು ನಿಮ್ಗೆ ಆಯುಷ್ಯ ಸೂಕ್ತವನ್ನು ನಾನು ಹೇಳ್ಕೊಡ್ತೀನಿ. ನಾನು ನಿಮ್ಗೆ ಆಯುಷ್ಯ ಸೂಕ್ತವನ್ನು ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು 4-5 ಕಾರ್ಯಕ್ರಮಗಳು ನಾನು ನಿಮ್ಗೆ ಹೇಳ್ತೀನಿ. ನನ್ನ ಉದ್ದೇಶ ಏನಂತ ಹೇಳಿದ್ರೆ, ಲೆಸ್ ಎಕ್ಸ್ಪೆನ್ಸ್ ಅಲ್ಲಿ ನಮ್ಮ ಆಯಸ್ಸನ್ನು ವೃದ್ಧಿಗೊಳಿಸ್ಕೊಳ್ಬೇಕು. ನೀವೊಂದು ಒಂದು ಬರ್ತ್ಡೇ ಪಾರ್ಟಿ ಮಾಡ್ಬೇಕಾದ್ರೆ 1 ಲಕ್ಷ 2 ಲಕ್ಷ ಖರ್ಚು ಮಾಡ್ತೀರಪ್ಪ, ಅಷ್ಟೇನು ಖರ್ಚಾಗಲ್ಲ ಇದಕ್ಕೆ, ಇನ್ನೂ ಕಡಿಮೆನಲ್ಲಿ ಮುಗ್ದೋಗುತ್ತೆ. ನಿಮ್ಮ ಆಯಸ್ಸನ್ನು ಇನ್ನಷ್ಟು ವೃದ್ಧಿಸ್ಕೊಳ್ಬೋದು. ನನ್ನ ಉದ್ದೇಶ ಏನಂತ ಹೇಳಿದ್ರೆ, ಆಯಸ್ಸು ವೃದ್ಧಿಸ್ಕೊಂಡಾಗ ನಾವು ಯಾವ ಉದ್ದೇಶಕ್ಕೆ ಬಂದಿದ್ದೇವೆ ಅದನ್ನು ಕಂಪ್ಲೀಟ್ ಮಾಡ್ಲಿಕ್ಕೆ ಸಾಧ್ಯ. ಅದಕ್ಕಾಗಿಲೇ ಆಯುಷ್ಯ ಸೂಕ್ತವನ್ನು ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. 3 ದಿನದ ಆನ್ಲೈನ್ ಕಾರ್ಯಾಗಾರ ಇರುತ್ತೆ. ಅಗತ್ಯವಾಗಿ ಎಲ್ಲರೂ ಭಾಗವಹಿಸಲಿಕ್ಕೆ ನೀವು ತಯಾರಾಗಿ. ಆಯುಷ್ಯ ಸೂಕ್ತವನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ಈ ಕೆಳಗಿನ ನಂಬರ್ಗಳಿಗೆ ನೀವು ಅಗತ್ಯವಾಗಿ ಮೆಸೇಜ್ ಕಾಲ್ ಮಾಡಿನೋ ನೋಂದಾಯಿಸ್ಕೊಳ್ಳಿ. ನಿಮಗೆ ನಾನು ಆ ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟು ನಿಮಗೆ ನಾನು ಹೇಳ್ಕೊಡ್ತೀನಿ. ನಿಮ್ಮ ಆಯಸ್ಸನ್ನು ನೀವು ವೃದ್ಧಿಸ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.